ನನಗೆ ಈ ದಿನ ಒಂದು ನನಗೆ ಆಕಸ್ಮಿಕವಾಗಿ ಈ ದಿನ ಒಂದು ಒಳ್ಳೆ ಒಂದು ಸಮಾಜ ಸೇವೆಗೆ ಒಂದು ಬಳಗ ಒಂದು ಸಿಕ್ಕಿದೆ. ಅಭಿಮಾನಿ ಬಳಗ ಅಂದರೆ ಒಂದು ಸಮಾಜದಲ್ಲಿ ಒಂದು ಯಾವುದೇ ಕಷ್ಟಕರ ಇರೋರಿಗೆ ಸಹಾಯಕ್ಕೆ ಒಂದು ಸಹಾಯ ಮಾಡ್ಬೇಕಂತ ನಮ್ಮ ಅಭಿಮಾನಿಗಳು ಒಂದು ಟೀಮ್ ಆಗಿ ರೆಡಿಯಾಗಿದೆ. ಅದಕ್ಕೋಸ್ಕರ ಸದಾ ಅವರಿಗೆ ಇವತ್ತು ಇಷ್ಟೆಲ್ಲ ನನಗೆ ಮಾಡಿದ್ದಕ್ಕೆ ಅವ್ರಿಗೆ ನಾನು ಸದಾ ಚಿರಋಣಿಯಾಗಿ ಇರ್ತೀನಿ. ಯಾಕಂದ್ರೆ ನಾವು ಕಷ್ಟದಲ್ಲಿ ನಾವು ಸಹಾಯ ಮಾಡೋದೇ ಒಂದು ಒಳ್ಳೆ ಕೆಲಸ. ಯಾಕಂದ್ರೆ ನಾವು ಜೀವನದಲ್ಲಿ ಸತ್ ಮೇಲೆ ಏನು ತಗೊಂಡು ಹೋಗಲ್ಲ. ಒಬ್ರಿಗೊಬ್ರು ಸಹಾಯ ಮಾಡಿದ್ರೇನೆ ಒಂದು ಜೀವನದಲ್ಲಿ ನಾವು ಏನೋ ಒಂದು ಒಳ್ಳೇದ್ ಮಾಡಿ ದೇವ್ರ ಹತ್ರ ಹೋಗಿದ್ದೀವಿ ಅನ್ನೋ ಒಂದು ನಮಗೆ ಒಂದು ತೃಪ್ತಿ ಆಗುತ್ತೆ. ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ನಮ್ಮ ಹಾರೂನ್ ಬೈ ಯಾವುದೇ ಇರ್ಲಿ, ಸಮಾಜ ಸೇವೆಯಲ್ಲಿ ಮುಂದೆ ನಿಂತು ಒಂದು ಸಮಾಜದಲ್ಲಿ ಯಾವುದೇ ಕಷ್ಟ ಇರಲಿ ನಾವು ಮುಂದೆ ನಿಂತು ಮಾಡೋಣ ಅನ್ನೋ ಒಂದು ಹೇಳ್ತಾ ಇದ್ದಾರೆ. ಅವ್ರಿಗೂ ನಾನು ಚಿರಋಣಿಯಾಗಿ ಇವತ್ತು ಅವ್ರಿಗೆ ಅಭಿನಂದನೆಗಳು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಜೀವನದಲ್ಲಿ ಒಂದೇ ನಮ್ಗೆ ಒಂದೇ ತಡ ನಮ್ಗೆ ಹುಟ್ಟು ಬರುತ್ತೆ, ನಾವು ಸಾಯೋದು ಕೂಡ ಒಂದೇ ತಡ. ಅದರಲ್ಲಿ ನಾವು ಬಂದು ಹೋದ ಒಂದು ಕಾಲ ಅವಕಾಶ ದೇವ್ರು ಕೊಟ್ಟ ಮೇಲೆ ನಾವು ಸಹಾಯ ಮಾಡಬೇಕು ಅನ್ನೋ ಒಂದು ನಿರ್ಧಾರ ನಮ್ಮ ಎಲ್ಲ ನಮ್ಮ ಟೀಮ್ ಅಭಿಮಾನಿಗಳು ನಿರ್ಧಾರ ಮಾಡಿ ಇನ್ನು ಮುಂದೆ ನಮ್ಮ ಟೀಮ್ ಆಗಿ ನಾವು ಮುಂದೆ ಕೆಲಸ ಒಳ್ಳೊಳ್ಳೇದು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತು ಸದ್ದಾಮ್ ಅಭಿಮಾನಿಗಳ ಬಳಗ ಸಮಾಜ ಸೇವೆಗೆ ಸದಾ ಸಿದ್ಧ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿ ಎಲ್ಲ ನಾವು ಹೋಗೋಣ ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ನಾನು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ఎదగర ఎదగర దినకర, జగతికే జ్యోతిగా నిలవరా.